ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಶನಿವಾರ. ಏನಂದರೆ ಶ್ರಾವಣಿನ ಬಿಟ್ಟು ಬಂದೆ. ಬಿಟ್ಟು ಬಂದ ತಕ್ಷಣ ಒಂದು ಕೊರಿಯರ್ ಬಂದಿತ್ತು. ಇದು ನಮ್ಮ ಅಕ್ಕನ ಮಗಂಗೆ ಅಂತೇಳಿ ಮೊಬೈಲ್ನ ಬುಕ್ ಮಾಡಿದ್ವಿ. ಇವತ್ತು ಬರ್ತಾಳೆ, ಅವಳು ಕೂಡ ತೊಗೊಂಡೋಗ್ತಾಳೆ. ಹಾಗಾಗಿ ಈಗೆಲ್ಲ ಸ್ವಲ್ಪ ಒಂದು ಹೈ ರೇಂಜದು ಏನೇ ಪ್ರಾಡಕ್ಟ್ನ ಬುಕ್ ಮಾಡಿದ್ರೂ ಓಪನ್ ಡೆಲಿವರಿ ಇರುತ್ತೆ. ಮಿನಿಮಮ್ಮು ಎರಡು ಸಾವಿರ ಒಂದೂವರೆ ಸಾವಿರ ತನಕನೂ ಇವಾಗ ಓಪನ್ ಡೆಲಿವರಿ ಜಾಸ್ತಿ ಕೊಡ್ತಿದ್ದಾರೆ. ಯಾಕಂದರೆ ತುಂಬ ಕಂಪ್ಲೇಂಟ್ ಬರುತ್ತೆ ಆನ್ಲೈನಲ್ಲಿ ಅಂತೇಳಿ ಓಪನ್ ಡೆಲಿವರಿ ಅಂದರೆ ಮ ಅವರೇ ಕೊರಿಯರ್ ಅವರೇ ಓಪನ್ ಮಾಡಿ ತೋರಿಸ್ಬಿಟ್ಟು ಅವರು ಫೋಟೋ ಎಲ್ಲ ತಕ್ಕೊಂಡು ನಮಗೂ ಕೂಡ ಫೋಟ್ ಏನಾದರೂ ಪ್ರಾಡಕ್ಟ್ ಏನಾದರೂ ಡ್ಯಾಮೇಜ್ ಆಗಿರುತ್ತಾ ಏನು ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡಿ ಕೊಟ್ಬಿಟ್ಟು ಹೋಗ್ತಾರೆ. ಹಾಗಾಗಿ ಇವರು ಕೂಡ ಓಪನ್ ಡೆಲಿವರಿನೇ ಕೊಡ್ತಾಯಿದ್ರು. ಇನ್ನು ಸಾಯಂಕಾಲ ನಾಲ್ಕೂವರೆ ಐದು ಗಂಟೆ ಹತ್ತತ್ರ ನಮ್ಮ ಅಕ್ಕ ಬಂದಿದ್ದು. ಊರಿಂದ ಬಂದಳು. ಬಸ್ ಸ್ಟಾಪ್ಗೆ ಹೋಗಿ ಕರ್ಕೊಂಡು ಬರಬೇಕು. ಯಾಕೆಂದರೆ ನಮ್ಮ ಏರಿಯಾಗೆ ಯಾವುದೇ ರೀತಿ ಬಸ್ ಬರೋದಿಲ್ಲ. ಒಂದು ಒಂದು ಒಂದೂವರೆ ಕಿಲೋಮೀಟ್ರು ನಡ್ಕೊಂಡು ಹೋಗಬೇಕು ನಾವು ಬಸ್ ಹತ್ತಬೇಕು ಅಂತಂದರೆ. ಹಾಗಾಗಿ ರಾಘುನೇ ಹೋಗಿ ಅಲ್ಲಿ ಕರ್ಕೊಂಡು ಬಂದರು. ಅವಳು ಬರಬೇಕಾದ್ರೆ ಒಂದು ಎರಡು ಬ್ಯಾಗಲ್ಲಿ ಐಟಮ್ಸ್ನ ತೊಗೊಬಂದಿದ್ದಾಳೆ. ಅವರು ಯಾವಾಗಲೂ ಅಷ್ಟೇ ಊರಿಂದ ಬರಬೇಕಾದ್ರೆ ನಮ್ಮವ್ವ ಯಾರಾದರೂ ಮೈಸೂರಿಗೆ ಹೋಯ್ತವ್ರೆ ನಮ್ಮ ಮನೆಗೆ ಅಂತಂದರೆ ನಮ್ಮವ್ವ ಸೊಪ್ಪು ಹಾಳು ಮೂಳು ಎಲ್ಲನೂ ಕೊಟ್ಟು ಕಳಿಸುವಂಥದ್ದು, ಹೂವಿಂದ ಹಿಡಿದು ಎಲ್ಲನೂ ಕೊಟ್ಟು ಕಳಿಸ್ತದೆ, ಕರಿಬೇವಿನ ಸೊಪ್ಪು ಎಲ್ಲನೂ. ಹಾಗಾಗಿ ಇವರು ಸ್ವಲ್ಪ ಬೆಳೆದಿದ್ರಂತೆ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಪಾಲಕು ಎಲ್ಲನೂ. ಹಾಗಾಗಿ ಅದನ್ನು ಕೂಡ ಎಲ್ಲ ತೊಗೊಂಡು ಬಂದಿದ್ದಾಳೆ. ಈಗೆಲ್ಲ ಅದನ್ನು ತೆಗೆದು ಸ್ವಲ್ಪ ಬಿಡಿಸಿಟ್ಬಿಟ್ಟು ಆಮೇಲೆ ನಾನು ಅವಳಿಗೆ ಕಾಫಿ ಎಲ್ಲ ಮಾಡಿಕೊಟ್ಬಿಟ್ಟು ನಾನು ಸಾಯಂಕಾಲಕ್ಕೆ ಅಡುಗೆ ಮಾಡ್ತೀನಿ. ಯಾಕಂದರೆ ಈ ಟೈಮ್ ಅಲ್ಲಿ ಏನು ಊಟ ಇಲ್ಲ, ಅವಳು ಮಧ್ಯಾಹ್ನದ ಊಟ ಊರಿಂದನೇ ಮಾಡ್ಕೊಂಡು ಬಂದಿರ್ತಾಳೆ. ಹಾಗಾಗಿ ತಗ್ನೆಕಾಯಿ ಕೂಡ ತಂದಿದ್ಲು. ಅದ್ರ ಜೊತೆಗೆ ನಾನು ಹಿದ್ಲು ಹೇಳಿದ್ದೆ, ನಾನು ಒಂದು ರೆಸಿಪಿ ಮಾಡಿದ್ದೆ ಹಿದ್ಲು ಸ್ಮೋಕಿ ಚಿಕನ್ ಅಂತೇಳಿ. ಅದು ರಾಘುಗೆ ಸಖತ್ ಇಷ್ಟ ಆಗ್ಬಿಟ್ಟು ಅವಾಗವಾಗ ಕೇಳ್ತಾಯಿದ್ರು ಮಾಡು ಆ ಥರದ್ದು ಅಂತ. ಹಿದ್ಲು ಇರಲಿಲ್ಲ ನಮ್ಮ ಮನೇಲಿ. ಹಾಗಾಗಿ ನಾನು ಊರಿಗೆ ಹೋದಾಗೆಲ್ಲ ಸ್ವಲ್ಪ ನೆನೆಸ್ಕೊತಿದ್ದೆ, ಮರ್ತ್ಕೊ ಬಂದ್ಬಿಡ್ತಿದ್ದೆ. ಹಾಗೆ ಈ ಸಲ ಹೇಳಿದೆ ಸ್ವಲ್ಪ ಹಿದ್ಲು ತಗೋಬಾ ಅಂತೇಳಿ. ಹಾಗಾಗಿ ಹಿದ್ಲು ಕೂಡ ತೊಗೊಬಂದಿದ್ಲು. ಸ್ವಲ್ಪ ತೆಂಗಿನಕಾಯಿ ಕೂಡ ತೊಗೊಬ ತರಿಸಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಗುತ್ತೆ ಅಂತೇಳಿ ತಗೋ ತರಿಸ್ಕೊಂಡೆ ಅರ್ಶಿನ ಕುಂಕುಮ ಜೊತೆ ಕೊಡೋಕ್ಕೆ ಅಂತೇಳಿ. ಈಗ ಸುಮಾರು ಸೊಪ್ಪುಗಳೆಲ್ಲ ತಂದಿದ್ದಾರೆ. ಅಂದರೆ ಶ್ರಾವಣ್ಯ ಟ್ಯೂಷನ್ಗೆ ಹೋಗಿದ್ದಾಳೆ, ಅವಳು ಬರೋ ಅಷ್ಟರಲ್ಲಿ ಎಲ್ಲನೂ ಕೂಡ ಬಿಡಿಸಿಟ್ಕೊಂಡು ಬಿಡ್ತೀನಿ. ಹಾಗೆ ಇಡೋದಕ್ಕೆ ನಮ್ಮ ಫ್ರಿಜ್ಜು ಸ್ವಲ್ಪ ಚಿಕ್ಕದಿರೋದ್ರಿಂದ ಜಾಗ ಸಾಕಾಗಲ್ಲ. ಹಾಗಾಗಿ ನೋಡಿ ಸೊಪ್ಪು ಇದೆಲ್ಲ ಬೆರಕೆ ಸೊಪ್ಪು ತುಂಬ ಚೆನ್ನಾಗಿತ್ತು ಅಂತೇಳಿ ಎಷ್ಟು ಅಂದರೆ ಹೋಗೋ ಅವಳಿಗೂ ಬರೋ ಟೈಮ್ ಅರ್ಜೆಂಟಲ್ಲಿ ಎಲ್ಲ ಹಂಗಂಗೆ ತೊಗೊಬಂದ್ಬಿಟ್ಟಿದ್ದಾಳೆ. ಇಲ್ಲಿ ಹೆಂಗಿದ್ರು ಟೈಮ್ ಇರುತ್ತಲ್ವ, ನಮಗೇನು ಬೇರೆ ಏನು ಕೆಲಸ ಇರಲ್ವಲ್ಲ, ಬರೀ ಅಡುಗೆ ಮಾಡ್ಕೊಂಡು ತಿನ್ನೋದಲ್ವ. ಹಾಗಾಗಿ ಇಲ್ಲೇ ಬಿಡಿಸ್ಕೊಳ್ಳೋಣ ಅಂತೇಳಿ ಬಿಡಿಸ್ಕೊತಾ ಇದ್ದೀವಿ.
ನೋಡಿ ಏನೇನು ತಂದಿದ್ದಾಳೆ ಅಂತ ನಮ್ಮ ಅಕ್ಕ.
ಇದು ಇದೇನು ಸೊಪ್ಪಕ್ಕ ಮರ್ತೆ ಹೋಯ್ತು,
ಗೊತ್ತಿಲ್ಲ.
ಕೊತ್ತಂಬರಿ ಸೊಪ್ಪು ಬಲ್ತೋಗಿತ್ತು ಅಂತ ಇಷ್ಟು ತಂದವಳೆ, ಚೆನ್ನಾಗೈತೆ. ಇದು ಗಣಕೆ ಸೊಪ್ಪು, ಈ ಕೆಮ್ಲುಗೆಲ್ಲ ಚೆನ್ನಾಗಿ ಒಳ್ಳೇದಲ್ವಕ್ಕ ಇದು ಗಣಕೆ ಸೊಪ್ಪು. ಆಮೇಲೆ ತೆಂಗಿನಕಾಯಿ. ಇದೇನು
ವೀಳ್ಯದೆಲೆ ನಿಮ್ಮ
ವೀಳ್ಯದೆಲೆ ಏಕೆ? ನಮ್ಮ ಅವ್ವಂಗೆ ಮಾಡೋಕ್ಕೆ ಕೆಲ್ಸಿಲ್ಲ. ವೀಳ್ಯದೆಲೆ ಯಾಕೆ ನನಗೆ? ನೀವೇನು ವರಮಹಾಲಕ್ಷ್ಮಿ ಹಬ್ಬದ ತನಕ ಇರ್ತಾವ?
ಆಚೆ ಇಡು, ಇರ್ತವೆ, ಇರ್ಬೋದೇನೋ. ಕವರ್ ಕಟ್ಟಂಗೆ ಫ್ರಿಜ್ಗೆ ಇಡ್ಬೇಡ.
ಆಮೇಲೆ ಹಸಿ ಪುದೀನ, ಇದು ತಗ್ನಿಕಾಳು. ಇದೇನು ಸೊಪ್ಪಕ್ಕ?
ಬೆರಕು.
ಬೆರಕ್ ಸೊಪ್ಪು. ಇದೇನಂತಾರೆ?
ನಗ್ಗುನ್ ಕುಡಿ, ನಗ್ಗುನ್ ಮುಳ್ಳಿನ ಸೊಪ್ಪು ಅದು.
ನಗ್ಗನ್ ಮುಳ್ಳಿನ ಸೊಪ್ಪು. ಆಮೇಲೆ ಇದು ಸಬ್ಸಿಗೆ, ಇದು ಮೆಂತ್ಯ, ಅದು ಅಕ್ಕ ಅಣ್ಣೆ ಸೊಪ್ಪು.
ಎಣ್ಣೆ ಸೊಪ್ಪು.
ಇನ್ನು ಅದರೊಳಗಡೆ ಒಂದು ಏಳು ಎಂಟು ಥರದ ಸೊಪ್ಪಿದ್ದಾವಂತೆ. ಒಟ್ನಲ್ಲಿ ಅದು ಬೆರಕ್ ಸೊಪ್ಪು, ಅಲ್ಲೊಂದೈತೆ ನುಗ್ಗೆ ಸೊಪ್ಪು. ಆಮೇಲೆ ಹೂವು ಹೂವು ಕಟ್ಟಬೇಕು. ಇವಾಗ ತೆಂಗಿ ಇದನ್ನೂ ಕಾಯಿನೂ ಸುಲಿಬೇಕು ರಾತ್ರಿ ಅಷ್ಟರಲ್ಲಿ ಎಲ್ಲ ಸುಲಿದು ಎತ್ ಮಡಿಕೋಬೇಕು. ನಮ್ಮ ಅಕ್ಕ ದನಿಗೆ ಸೊಪ್ಪು ತಂದಂಗೆ ಇಷ್ಟೊಂದು ತಂದೈತೆ. ಹಸಿ ಪಕ್ಕದ ಮನೆಯವ್ರಿಗೋ ಯಾರಿಗಾದ್ರೂ ಕೊಟ್ಬಿಡ್ತೀನಿ. ಇಷ್ಟೊಂದೆಲ್ಲ ಯಾಕೆ, ಇವಾಗ ಹೆಂಗಿದ್ರು ಚಿಕನ್ ಮಾಡ್ತೀವಲ್ವಾ ಅದಕ್ಕೆ. ನೋಡಿ ನಮ್ಮ ಮನೇಲೆಲ್ಲ ಬರೀ ಗ್ರೀನರಿ ಗ್ರೀನರಿ ಇವತ್ತು. ಎಲ್ಲ ನೀನು ಕಟ್ಟಿರೋವು
ಎಲ್ಲ ಬಿದೋಡು.
ಎಲ್ಲಿ ಬಿದ್ದದ? ಒಂದು ಹೂವು ಕಟ್ಟಕ್ಕೆ ಬರಲ್ಲ ನಿನ್ನ ನಿನಗೆ.
ನಿಂಗೆ ಬರ್ತದ?
ನೀನು ಕಲಿತೀಯಾ?
ಏ
ನಿಂಗೆ
ಎಷ್ಟುದ್ದಾಗಿದವಕ್ಕ?
ಏನು ಹೇಳಿದ್ಲು ಗೊತ್ತಾ?
ಹ್ಞೂ ನನಗೆ ಏನು ಬರ್ತದ ಅಂತ
ನಿಂಗೆ ಬರ್ತದ ಅಂದ್ಲು. ಹ್ಞೂ.
ಹೂವು ಕಟ್ಟಕ್ಕೆ.
ಕಟ್ಟಕ್ಕೆ.
ಹೂವು ಕಟ್ಟಕ್ಕೆ ದೊಡ್ಡಮ್ಮಂಗೆ ಬರ್ದೆ ಇಷ್ಟು ಕಟ್ಟಾಯ್ತಾ?
ಏ ನಿನ್ಗೆ.
ನನಗೆ ಕಟ್ತೀನಲ್ಲಪ್ಪ, ನಂಗೆ ಹೂವು ಕಟ್ಟಕ್ಕೆ ಬರಲ್ವಾ?
ಹ್ಞೂ.
ಕಟ್ಟುತ್ತೀನಿ ಚಿನ್ನು,
ಸುಳ್ಳು.
ಇವಾಗೂ ಕಟ್ತೀನಿ. ಅಕ್ಕ ಕಟ್ಟಲ್ವಕ್ಕ? ಹೇಳಕ್ಕ ಬಾಯ್ ಬಿಟ್ಟಿ.
ಕಟ್ತಾಕಂದ್ಲೆ ಚೆನ್ನಾಗಿ ಕಟ್ಟಲ್ಲ ಅಷ್ಟೆ.
ಕಟ್ಟು. ಚೆನ್ನಾಗಿ ಕಟ್ಟಲ್ಲ ಅಂತ ದೊಡ್ಡಮ್ಮನ ಹೇಳ್ತೈತೆ.
ಕಟ್ಟುತ್ತೀನಿ ಕಣಪ್ಪ, ನಿಮ್ಮ ದೊಡ್ಡಮ್ಮನಷ್ಟು ಇಲ್ಲದೆ ಇದ್ರೂ ಚೆನ್ನಾಗಿ ಕಟ್ಟುತ್ತೀನಿ.
ಕಟ್ಟಮ್ಮ.
ನಾಳೆ bheemana amavasya ಅಲ್ವಾ, bheemana amavasya ಗೆ ಆಯ್ತವೆ. ಇವಾಗ ಚಿಕನ್ ಬಿರಿಯಾನಿ ನಮ್ಮ ಅಕ್ಕನ ಕೈಯಲ್ಲಿ chicken chops ಮಾಡಿಸ್ತೀನಿ. ಟೈಮ್ ಆಗಿದೆ, ಮಾತಾಡ್ಕೊಂಡು ಕೂತಿದ್ದಾಯಿತು. ಇವಾಗ ಬೇಗ ಬೇಗ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಬಿರಿಯಾನಿ ನಂದು, chicken chops ನಮ್ಮ ಅಕ್ಕೊಂದು. ಏನಕ್ಕ
ಹ್ಞೂ, ನೋಡೋಣ.
ನಾನು ನಾನು ಇದು ಮಾಡ್ತೀನಿ. ದೊಡ್ಡಮ್ಮನ ಜೊತೆ ಮೊಸ್ ಇದು ಕಟ್ಟಾದ್ಮೇಲೆ ಮೊಸರು ತಗೊಬಂದು ಪಶು.
ಮೊಸರಲ್ಲಿ ಪಾಯಸ ಮಾಡ್ತೀಯಾ?
ಹಾ, ಇದು ಸೌತೆಕಾಯಿ, ಟೊಮೊಟೊ ಎಲ್ಲ ಕಟ್ ರಸ ಅದೇನೋ ಸಹಾಯ ಮಾಡ್ತೀನಿ.
ಅದೇನು ಅದೇನು ಸಹಾಯ ಮಾಡ್ತಾಳಂತೆ.
ಮೊಸರು ಬಜ್ಜಿ ಮಾಡ್ತೀನಿ.
ಮೊಸರು ಬಜ್ಜಿ ಮಾಡ್ತೀನಿ ಬಿರಿಯಾನಿಗೆ ಅನ್ನೋದು ಬಿಟ್ಬಿಟ್ಟು ಫಸ್ಟ್ ಹೇಳಿದ್ಲು ಮೊಸರು ತಗೊಬಂದು ಪಾಯಸ ಮಾಡ್ತೀನಿ, ಮೊಸರು ಬಜ್ಜಿ ಏನಕ್ಕೆ ಬರ್ತಾ ಇಲ್ಲ. ಕತೆ ಹುಡುಗಿ. ಏನಾಯ್ತು, ನೋವಾಯ್ತಾ?
ಎಂಥದೂ ಇಲ್ಲ.
ಶ್ರಾವಣಿಗೆ ಪಾಪ ಬಾಯಲ್ಲಿ ಹುಣ್ಣಾಗ್ಬಿಟ್ಟು ಅದು ಹೋಗ್ತಾನೆ ಇಲ್ಲ. ಆಲೆ ಒಂದು ವಾರದ ಮೇಲೆ ಐತೆ.
ಎರಡಾಯ್ತು ಇದ ಸಂಡೆ ಅಂದರೆ ಊರು.
ಹ್ಮ್ ಈ ಎಷ್ಟು ದೊಡ್ಡದಾಗ ಆಗ್ಬಿಟ್ಟವೆ ಎರಡುವೆ ಪಾಪ.
ಅಪ್ಪಂಗೆ ಹೇಳ್ದೆ ತೋರ್ಸೋಣ ಅಂತ, ತೋರಿಸ್ತೀನಿ ಅಂತಂದ್ರೆ
ಜೆಲ್ ಕೊಟ್ಟೈತಲ್ಲ, ಬೆಳಗ್ಗೆ ರಾತ್ರಿ ಹಾಕ್ಬೇಕು ಮೂರ್ ಟೈಮು
ಅದ ಒಂದು ನೈಟ್ ಪೂರ್ತಿ ಹಾಕಿದ್ದೀನಿ, ಅದಾದ್ಮೇಲೂ ಹೋಗಿಲ್ಲ ನಿನ್ನೂವೆ.
ಡೈಲಿ ಹಾಕ್. ಬಾಯಲ್ಲಿ ಹುಣ್ಣಾಗಿದೆಯಲ್ಲ, ಹಾಗಾಗಿ ಅವಳು ಬಿರಿಯಾನಿಗೆ ಮೊಸರು ಬಜ್ಜಿ ಬೇಕು ಅಂತೇಳಿ ಹೇಳ್ತಾ ಇದ್ಲು. ನಾನು ಮಾ ನಾನು ಮಾಡ್ತೀನಿ ಮೊಸರು ಬಜ್ಜಿನ ಅಂತೇಳಿ. ಹೌದು, ಈ ಟೈಮಲ್ಲಿ ಸ್ವಲ್ಪ ಚಳಿ ಟೈಮಲ್ಲಿ ಮಕ್ಕಳೇ ಆಗಲಿ ದೊಡ್ಡವರೇ ಆಗಲಿ ಸ್ವಲ್ಪ ನೀರು ಕುಡಿಯೋದು ಮತ್ತು ಜ್ಯೂಸು ಅಥವಾ ಹಣ್ಣು ಆ ಥರದ್ದೆಲ್ಲ ತಿನ್ನೋದು ಕಡಿಮೆ ಆಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗುತ್ತೆ. ನನಗೆ ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ ಅಂತೂ ವಾರಕ್ಕೆ ಹದಿನೈದು ದಿವಸಕ್ಕೆಲ್ಲ ಆಗ್ತಾಯಿತ್ತು. ಇತ್ತೀಚೆಗೆ ಸ್ವಲ್ಪ ನನಗೆ ಕಡಿಮೆ ಆಗಿದೆ. ಶ್ರಾವಣಿಗೆ ಎರಡು ಆಗಿತ್ತು, ಇವಾಗ ವಾಸಿಯಾಗಿದೆ. ನಾನು ವಾಯ್ಸ್ ಓವರ್ ಕೊಡೋ ಅಷ್ಟರಲ್ಲಿ ಎರಡು ಸ್ವಲ್ಪ ಡೀಪಾಗಿ ಆಗಿದ್ರಿಂದ ಅವಳಿಗೆ ತುಂಬ ನೋವ್ತಾ ಇತ್ತು. ಆಮೇಲೆ ಜೆಲ್ ಕೂಡ ಹಾಕೊಳ್ಳೋದಿಲ್ಲ ಅವಳು, ಹಾಕಿ ಒಂದು ಎರಡು ನಿಮಿಷಕ್ಕೆ ತೊಳೆದು ಬಿಡ್ತಾಳೆ. ಇಲ್ಲ ಅಂದರೆ ಅದು ಬೆಳಗ್ಗೆ ಒಂದು ಟೈಮು ಸಂಜೆ ಒಂದು ಟೈಮು ಎರಡು ಟೈಮ್ ಹಾಕಿದ್ರೆ ಬೇಗ ಹುಷಾರಾಗುತ್ತೆ. ಬಟ್ ಅವಳಿಗೆ ಹಾಕೊಳ್ಳೋಕ್ಕೂ ಕೂಡ ಇಷ್ಟ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಡೀಪಾಗಿ ಹಾಕಿತ್ತು ಅಂತಲೇ ಹೇಳ್ಬೋದು. ಇವಾಗ ನಾನು ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಬಿರಿಯಾನಿ ರೆಸಿಪಿಯನ್ನು ನಾನು ತೋರ್ಸೋಕೆ ಹೋಗ್ತಾ ಇಲ್ಲ ಇಲ್ಲಿ. ನಮ್ಮ ಅಕ್ಕ ಇವಾಗ chicken chops ಮಾಡ್ತಾಳೆ, ಆ ರೆಸಿಪಿ ಮಾತ್ರ ತೋರಿಸ್ತೀನಿ. ಅಷ್ಟರಲ್ಲಿ ನಾನು ಎಲ್ಲ ರುಬ್ಕೊಂಡ್ಬಿಡ್ತೀನಿ. ಇವತ್ತು ನಾಟಿ ಸ್ಟೈಲಲ್ಲಿ ಬಿರಿಯಾನಿ ಮಾಡಿದೆ. ಬಿರಿಯಾನಿ ಅಂತೂ ಸುಮ್ ತುಂಬಾ ಚೆನ್ನಾಗಿತ್ತು ಚಾಪ್ಸ್ ಜೊತೆಗೆ. ಆಮೇಲೆ ಅನ್ನಿಸ್ತು ಬಿರಿಯಾನಿನೂ ಕೂಡ ಶೂಟ್ ಮಾಡ್ಕೊಬೋದಿತ್ತಲ್ವಾ ಅಂತ. ಶೂಟ್ ಮಾಡ್ಕೊಳ್ಳೋಕೆ ಹೋದರೆ ಸ್ವಲ್ಪ ಜಾಸ್ತಿ ಟೈಮ್ ಆಗಿಬಿಡುತ್ತೆ ಎರಡು ರೆಸಿಪಿನೂ ಕೂಡ. ಹಾಗಾಗಿ ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಿರಿಯಾನಿ ಮಾಡಿದಾಗ ರೆಸಿಪಿನ ಶೂಟ್ ಮಾಡ್ತೀನಿ ಅದನ್ನು. ಇಲ್ಲಿ ನಮ್ಮ ಅಕ್ಕ ಎಣ್ಣೆ ಹಾಕೊತಿದ್ದಾಳೆ ಬಾಣಲಿಗೆ. ಇದು ಕಲರ್ ಇದೆ ಎಣ್ಣೆ ಅಂತ ಅನ್ಕೊಂಬೇಡಿ, ನಾನು ಹೋದ್ಸಲ ಕಬಾಬ್ ಮಾಡಿದ್ನಲ್ಲ ಅದನ್ನೇ ಇಟ್ಟಿದ್ದೆ. ನಾನು ಕಬಾಬ್ ಮಾಡಿರೋ ಎಣ್ಣೆನ ಪದೇ ಪದೇ ಏನು ಬಿಸಿ ಮಾಡಲ್ಲ, ಈ ಥರ ಯಾವುದಕ್ಕಾದ್ರೂ ಹಾಕಿ ಖಾಲಿ ಮಾಡಿಬಿಡ್ತೀನಿ. ಹಾಗಾಗಿ ಅದೇ ಎಣ್ಣೆನ ಬಳಸ್ಕೊತಾ ಇದ್ದೀನಿ ಬಿರಿಯಾನಿಗೆ ಮತ್ತು ಚಿಕನ್ ಚಾಪ್ಸ್ಗೆ ಎರಡಕ್ಕೂ ಕೂಡ ಅದೇ ಬಿರಿಯಾನಿನ ಯೂಸ್ ಮಾಡಿಕೊಂಡೆ. ನಾನು ಈಗ ಒಂದು ಸೈಡಲ್ಲಿ ನಾನು ಬಿರಿಯಾನಿ ಕೂಡ ಮಾಡ್ಕೊತಾ ಇದ್ದೀನಿ, ಇನ್ನೊಂದು ಸೈಡಲ್ಲಿ ಅಕ್ಕ ಚಾಪ್ಸ್ ಮಾಡ್ತಾಯಿದ್ದಾಳೆ. ಇಲ್ಲಿ ಸ್ವಲ್ಪ ಇದಕ್ಕೆ ಎಣ್ಣೆ ಜಾಸ್ತಿನೇ ತೊಗೊತಾಳೆ ಸ್ವಲ್ಪ. ಅದಕ್ಕೆ ಒಂದು ದಪ್ಪ ಈರುಳ್ಳಿನೂ ಕೂಡ ಕಟ್ ಮಾಡಿ ಹಾಕಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸಣ್ಣದಾಗೆ ಹೆಚ್ಚಿಬಿಟ್ಟು ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದಾಳೆ. ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಸುಮಾರು ಒಂದು ಕೆ ಜಿ ಅಷ್ಟಿದೆ ಚಿಕನ್ನು. ಒಂದು ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇರ್ಬೋದು ಅಂದ್ಕೊತೀನಿ, ಯಾಕಂದರೆ ಒಟ್ಟಿಗೆ ತಂದಿದ್ದು ನಾವು ಡಿವೈಡ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀವಲ್ಲ, ಹಾಗಾಗಿ ಅದಕ್ಕೆ ಸ್ವಲ್ಪ ಅರಿಶಿನ, ಹಾಗಾಗಿ ಅದ್ರ ಜೊತೆಗೇ ಕಲ್ಲುಪ್ಪು ಕೂಡ ಯೂಸ್ ಮಾಡ್ಕೊತಿದ್ದಾಳೆ. ಈಗ ಎಷ್ಟು ಬೇಕು ಅಷ್ಟನ್ನು ಕೂಡ ಕಲ್ಲುಪ್ಪನ್ನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು.
ಅಷ್ಟರಲ್ಲಿ ನಾನಿಲ್ಲಿ ಮಸಾಲೆ ಕೂಡ ರೆಡಿ ಮಾಡಿ ಇಟ್ಟಿದ್ದಾಳೆ, ಅದನ್ನು ಕೂಡ ರುಬ್ತಾ ಇದ್ದೀನಿ. ಒಂದು ಹಿಡಿ ಪುದೀನ, ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಇರಲಿ, ಪುದೀನ ಕಡಿಮೆ ಇರಲಿ. ಹಾಗೆ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಶುಂಠಿ ಮತ್ತು ಈರುಳ್ಳಿ, ಟೊಮೊಟೊ, ಇದೆಲ್ಲ ನಿಮ್ಮ ಚಿಕನ್ ಯಾವ ಕ್ವಾಂಟಿಟಿಯಲ್ಲಿರುತ್ತೋ ಅದ್ರ ಮೇಲೆ ನೋಡಿ ಹಾಕ್ಕೊಳ್ಳಿ. ಹಾಗೆ ತುಂಬ ನೈಸಾಗೆ ರುಬ್ಬಾರ್ದಂತೆ, ಸ್ವಲ್ಪ ತರಿ ತರಿ ಹಾಗೆ ರುಬ್ಬಿದ್ದೀನಿ. ಇವಾಗ ಇಲ್ಲಿ ಚಿಕನ್ ಕೂಡ ಫ್ರೈ ಆಗ್ತೈತೆ. ಇಲ್ಲಿ ಚಿಕನಲ್ಲಿ ಏನು ನೀರು ಬಿಟ್ಕೊಳ್ಳುತ್ತೆ, ನಾವು ಆ ನೀರೆಲ್ಲ ಸುಂಡಿ ಸ್ವಲ್ಪ ಎಣ್ಣೆ ಅಂಶ ಏನು ನಾವು ಎಣ್ಣೆ ಹಾಕಿರ್ತೀವಿ ಅದೆಲ್ಲ ಮೇಲ್ಗಡೆ ಬರಬೇಕು. ನೋಡಿ ಇವಾಗ ಇದು ನೀರು, ಈ ನೀರೆಲ್ಲ ಕುದ್ದು ಚೆನ್ನಾಗೆ ಆಮೇಲೆ ಅದು ಎಣ್ಣೆ ಥರ ಬಿಟ್ಕೊಳ್ಳುತ್ತೆ. ಆವಾಗ ನಾವು ಮಸಾಲೆ ಹಾಕಬೇಕು, ಫಸ್ಟೇ ಹಾಕಬಾರ್ದು ಅಂತ ಹೇಳ್ತಾ ಇದ್ಲು. ನೋಡಿ ಮೊದ್ಲಕ್ಕೂ ಹೀಗೂ ಈಗ ಇದು ಪೂರ್ತಿ ಎಣ್ಣೆ ಎಣ್ಣೆ ಥರ ಕಾಣಿಸ್ತೈತೆ, ಆಲ್ಮೋಸ್ಟ್ ನೀರೆಲ್ಲ ಸುಂಡಿದೆ. ಇವಾಗ ಏನು ರುಬ್ಬಿಟ್ಕೊಂಡಿದ್ವಿ ಆ ಮಸಾಲೆನ ಹಾಕ್ಕೊಂಡು ಅದರಲ್ಲಿ ಜಾರಿನಲ್ಲಿ ಎಷ್ಟು ನೀರು ಅಂದರೆ ಜಾರ್ ತೊಳೆದಿರೋ ನೀರು ಅಂತೀವಲ್ಲ ಅಷ್ಟು ನೀರನ್ನು ಮಾತ್ರ ಹಾಕ್ಕೊತಿದ್ದಾಳೆ. ಜಾಸ್ತಿ ನೀರೆಲ್ಲ ಹಾಕ್ತಾಯಿಲ್ಲ. ತುಂಬ ಚೆನ್ನಾಗಿರುತ್ತೆ, ರಾಗುಗೂ ಇಷ್ಟ ನನಗೂ ಇಷ್ಟ ಇದು ಗ್ರೀನ್ ಮಸಾಲ. ಒಂದೊಂದ್ಸಲ ನಮ್ಮ ಮನೆಯವ್ರು ಹೇಳ್ತಿರ್ತಾರೆ, ನಿಮ್ಮ ಅಕ್ಕ ಮಾಡುತ್ತಲ್ಲ ಗ್ರೀನ್ ಮಸಾಲ ಆ ಥರದ್ದೊಂದು ಮಾಡು ಅಂತ. ಹಾಗಾಗಿ ಇವತ್ತು ಅವಳ ಕೈಲೇ ಮಾಡಿಸ್ತಾ ಇದ್ದೀನಿ. ನನಗೂ ಕೂಡ ನಾನು ಯಾವತ್ತೂ ಮಾಡಿರಲಿಲ್ಲ. ಇದಕ್ಕೆ ಯಾವುದೇ ರೀತಿ ಮಸಾಲೆ ಏನೂ ಕೂಡ ಹಾಕಿಲ್ಲ ಅವಳು. ಅಟ್ಲೀಸ್ಟ್ ಧನಿಯಾ ಪೌಡ್ರು ಕೂಡ ಹಾಕಲಿಲ್ಲ. ಎಷ್ಟು ರುಬ್ಬಿದ್ವಿ ಅಷ್ಟೇ ಹಾಕಿರುವಂಥದ್ದು. ಅರ್ಶಿನ ಒಂದು ಹಾಕಿದ್ದಾಳೆ ಅಷ್ಟೇ. ಇವಾಗ ನೋಡಿ ಚೆನ್ನಾಗಿ ಇನ್ನೊಂದು ಕುದಿ ಕುದಿಸ್ಕೊಂಡು ಆ ಹಸಿ ಮಸಾಲೆ ಏನಿರುತ್ತೆ ಅದರದ್ದು ಸ್ಮೆಲ್ ಹೋಗೋ ತನಕ ಸ್ವಲ್ಪ ಕುದಿಸ್ಕೊಂಡ್ರೆ chicken chops ರೆಡಿಯಾಗಿರುತ್ತೆ. ಈ ಕಡೆ ನನ್ನ ಬಿರಿಯಾನಿನೂ ಕೂಡ ಚೆನ್ನಾಗಿತ್ತು. ಎರಡಕ್ಕೂ ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಈ ಥರದ್ದೆಲ್ಲ ಸ್ವಲ್ಪ ಮಧ್ಯಾಹ್ನದೊತ್ತು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೈಟಿಗೆ ತುಂಬ ಹೆವಿ ಅನ್ನಿಸ್ಬಿಡುತ್ತೆ ಮಲ್ಕೊಳ್ಳೋ ಅಷ್ಟರಲ್ಲಿ. ಈಗ ಬಂದಿರೋದೇ ಅವಳು ನೈಟ್ ಅಲ್ವಾ, ಹಾಗಾಗಿ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿತ್ತು. ಹಾಗೆ ಇಬ್ಬರೂ ಕೂಡ ಮೂರು ಜನನೂ ಕೂಡ ಊಟ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ನಾರ್ಮಲಾಗಿ ಯಾರೇ ಬಂದ್ರೂ ನಾನೇನು ಅವ್ರನ್ನ ಅಡುಗೆ ಮನೆಗೆ ಬಿಡೋದಿಲ್ಲ. ಯಾಕಂದರೆ ಈಗ ನಾವು ಬೇರೆಯವ್ರ ಮನೆಗೆ ಹೋದಾಗ ಎಲ್ಲೆಲ್ಲಿ ಏನೇನಿರುತ್ತೋ ಅದನ್ನೆಲ್ಲ ಹುಡಿಕೊಂಡು ಅಡುಗೆ ಮಾಡೋದಕ್ಕೆ ಸಾಕಾಗುತ್ತೆ ಅಂತೇಳಿ ನಾನು ನಾನು ಎಕ್ಸ್ಪೀರಿಯೆನ್ಸ್ ಮಾಡ್ತೀನಿ. ಬೇರೆ ಕಡೆ ಎಲ್ಲರೂ ಹೋದಾಗ ಅಡುಗೆ ಮಾಡೋದಕ್ಕೆ ಅದೆಲ್ಲೈತೆ ಇದೆಲ್ಲೈತೆ ಅಂತ ಹುಡುಕಿ ಹುಡುಕಿ ಸಾಕಾಗ್ತಿರುತ್ತೆ. ಹಾಗಾಗಿ ನಾನು ಯಾರ ಮನೆಗೆ ಹೋದ್ರೂ ಅಡುಗೆ ಮಾಡೋದಕ್ಕೆ ನಾನು ಅಷ್ಟು ಇಷ್ಟನೇ ಪಡೋದಿಲ್ಲ, ಮಾಡೋಕ್ಕೆ ಹೋಗಲ್ಲ ಎಲ್ಲೋದ್ರೂ. ಹಾಗಾಗಿ ನಾನು ಜಾಸ್ತಿ ಯಾರನ್ನೂ ನನ್ನ ನಮ್ಮ ಮನೆಗೆ ಬಂದಾಗೂ ಅಷ್ಟೇ ನಾನು ಯಾರ ಕೈಯಲ್ಲೂ ಅಡುಗೆ ಜಾಸ್ತಿ ಮಾಡ್ಸೋಕ್ಕೆ ಹೋಗೋದಿಲ್ಲ. ಹಾಗಾಗಿ ನಮ್ಮ ಅಕ್ಕನ ಕೈಯಲ್ಲಿ chicken chops ತಿನ್ನಬೇಕು ಅನ್ನೋದು ಒಂದೇ ಒಂದು ಕಾರಣಕ್ಕೆ ಅವಳ ಕೈಯಲ್ಲಿ ಮಾಡಿಸಿದ್ದು ಅಷ್ಟೇ. ಹಾಗೆ ಯಾನೇ ಎಲ್ಲ ಐಟಮ್ಸು ಎತ್ತಿ ಎತ್ತಿ ಕೊಟ್ಟಿದ್ದು. ನಮ್ಮದು ಈಗ ರಾತ್ರಿ ಊಟ ಎಲ್ಲ ಆಗಿ ಬೆಳಗ್ಗೆ ಮಾರ್ನಿಂಗ್ ವೀಡಿಯೋನ ಇದನ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಭಾನುವಾರದ ವೀಡಿಯೋ. ತಿಂಡಿಗೆ ಏನು ಮಾಡೋಣ ಅಂತ ಯೋಚನೆಯಲ್ಲಿದ್ದಾಗ ಅಕ್ಕಿನ ನೆನೆಸಿಟ್ಟಿದ್ದೆ. ಅಕ್ಕಿ ಮತ್ತು ತೆಂಗಿನಕಾಯಿನ ಹಾಕಿ ರುಬ್ಬಿ ರೊಟ್ಟಿ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ chicken chops ಜೊತೆಗೆ. ಹಾಗೆ ಇವತ್ತು bheemana amavasya ಕೂಡ ಇರೋದ್ರಿಂದ ನಾನು ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಆದಮೇಲೆ ತಿನ್ನೋಣ ಅಂತೇಳಿ ಹಾಗಾಗಿ ಪೂಜೆ ಕೂಡ ಮಾಡ್ಕೊತಿದ್ದೀನಿ. ಇವತ್ತು bheemana amavasya. bheemana amavasya ಅಂತಂದರೆ ನನಗೆ ಕೇಳಿರೋ ಮಟ್ಟಕ್ಕೆ ನಾನು ಒಂದು ಎರಡು ಮೂರು ಜನ ಗೊತ್ತಿರೋರು ಹೇಳಿರುವಂಥದ್ದು, ಭೀಮನ ಅಮಾವಾಸ್ಯೆಯಲ್ಲಿ ಯಾರು ಗಂಡನಿಗೆ ಪೂಜೆ ಮಾಡೋದಿಲ್ಲ. ಆಗ ಆಗಿನ ಕಾಲದಲ್ಲಿ, ಈಗಿನ ಕಾಲದಲ್ಲಿ ಎಲ್ಲರೂ ಪೂಜೆ ಮಾಡ್ತಾರೆ. ಭೀಮ bheemana amavasya ಅಂತಂದರೆ ಭೀಮೇಶ್ವರನ ರಥ ಅಂತೇಳಿ ಒಂದು ತಟ್ಟೆಗೆ ಅಕ್ಕಿ ಹಾಕಿ, ಅಕ್ಕಿಗೆ ಎರಡು ದೀಪಾಲೆ ಕಂಬಗಳನ್ನ ಇಟ್ಟು ಅದಕ್ಕೆ ಅರ್ಶಿನದ ಕೊಂಬನ್ನ ಕಟ್ಟಿ ಅದು ಅದು ರಥದ ಪದ್ಧತಿಯಂತೆ ಹೇಳು. ಅಂದರೆ ನಾನೀಗ ಸುಮಾರು ವಾಕಿಂಗ್ ಹೋದಾಗ ಪಾರ್ಕಲ್ಲಿ ಕೇಳಿರುವಂಥದ್ದು, ನಾನು ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ ಒಂದಿಬ್ಬರು ಮೂರು ಜನ ಈ ಥರ ಹೇಳಿದ್ದು, ಗಂಡಂಗೆ ಪಾದ ಪೂಜೆ ಮಾಡುವುದು bheemana amavasya ಅಲ್ವಂತೆ. ಈ ಥರ ದೀಪಾಲೆ ಕಂಬ ಇಟ್ಟು ಅದಕ್ಕೆ ಅರ್ಶಿನದ ಕೊಂಬು ಕಟ್ಟಿ ಅವೆರಡಕ್ಕೂ ದೀಪ ಹಚ್ಚಿ ಮಾಡುವಂಥದ್ದು bheemana amavasya ರಥ, ಅಂದರೆ ಭೀಮೇಶ್ವರನ ರಥ. ಇತ್ತೀಚೆಗೆ ಕಾಲಕ್ರಮೇಣ ಬಂದು ಗಂಡನಿಗೆ ಪಾದ ಪೂಜೆ ಮಾಡುವಂಥದ್ದು ಅನ್ನೋದು ಆಗ್ಬಿಟ್ಟಿದೆ. ಕೆಲವೊಂದು ಊರ ಕಡೆ ಈಗೂ ಯಾರೂ ಮಾಡೋದಿಲ್ಲ, ಎಲ್ಲರೂ ಕಂಪಲ್ಸರಿ ಪಾದ ಪೂಜೆ ಅಂತೇನು ಮಾಡೋದಿಲ್ಲ. ಯಾರಾದರೂ ಹೊಸ್ದಾಗಿ ಈಗ ಮದುವೆ ಆಗಿರುತ್ತೆ, ಅವರು ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ಕಲ್ಲೆಲ್ಲ ನೋಡಿರ್ತಾರೆ, ಹಾಗಾಗಿ ಅವರು ಕೂಡ ಗಂಡಂಗೆ ಪೂಜೆ ಮಾಡ್ತಾರೆ. ಹಾಗಾಗಿ ನಾನು ಕೂಡ ಮದುವೆ ಆದಾಗಿಂದನೂ ಪಾದ ಪೂಜೆ ಮಾಡ್ತೀನಿ. ಹಾಗಾಗಿ ನಾನು ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಿಂಪಲಾಗಿ ನನಗೆ ಎಷ್ಟು ಗೊತ್ತೋ ಅಷ್ಟನ್ನೇ ಮಾಡುವಂಥದ್ದು. ನಮ್ಮದೇನು ರಥ ಪದ್ಧತಿ ಅಂತ ಏನಿಲ್ಲ, ಸುಮ್ಮನೆ ಇಷ್ಟ ಆಯ್ತಲ್ಲ ಅನ್ನೋದಕ್ಕೋಸ್ಕರ ಮಾಡುವಂಥದ್ದು. ನಮ್ಮ ಅತ್ತೆ ಮನೆ ಕಡೆ ಆಗಲಿ, ನಮ್ಮ ಅಮ್ಮನ ಮನೆ ಕಡೆ ಆಗಲಿ ಯಾರೂ ಮಾಡೋದಿಲ್ಲ ಈ ಥರ ಪಾದ ಪೂಜೆನ. ಅಟ್ಲೀಸ್ಟ್ ಅವ್ರಿಗೆ ಇವತ್ತು bheemana amavasya ಅನ್ನೋದು ಕೂಡ ಕೆಲವ್ರಿಗೆ ಗೊತ್ತೇ ಇರಲ್ಲ ಅಂತಲೇ ಹೇಳ್ಬೋದು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ದೋಸೆ ಹಾಕ್ಕೊಡೋಣ ಅಂತೇಳಿ ಬಂದಿದ್ದೀನಿ. ಸ್ವಲ್ಪ ನಮ್ಮದು ಗ್ಯಾಸ್ ಬೇರೆ ಎರಡು ಕಡೆಗೆ ತಿರುಗಿಸಿದ್ರೂ ಆಫ್ ಆಗಿಬಿಡ್ತೈತೆ, ಸ್ವಲ್ಪ ರಿಪೇರಿ ಕೂಡ ಮಾಡಿಸ್ಕೊಂಬರ್ಬೇಕು ಇದನ್ನು. ಹಾಗಾಗಿ ಎಲ್ಲ ತವ ರೆಡಿ ಮಾಡಿ ಇಟ್ಟಿದ್ದೀನಿ, ದೋಸೆ ಕೂಡ ಹಾಕ್ಕೊಡ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ಅಕ್ಕಿನ ನೆನೆಸಿಟ್ಬಿಟ್ಟು ಅದಕ್ಕೆ ತೆಂಗಿನಕಾಯಿನ ಹಾಕಿ ರುಬ್ಬಿಟ್ಟುಕೊಂಡ್ರೆ ನಾವು ದೋಸೆಗಿಂತನೂ ಸ್ವಲ್ಪ ಸ್ಮೂತಾಗಿ ಬರಲ್ಲ. ನಮ್ಮ ಕಡೆ ನಮ್ಮ ಮಂಡ್ಯ ಮದ್ದೂರು ಭಾಗದಲ್ಲಿ ರೊಟ್ಟಿ ಮಾಡ್ತೀವಿ ನಾವು, ಬರೀ ಹಿಟ್ಟನ್ನ ಕಲಸ್ಬಿಟ್ಟು ಅದನ್ನು ಕೈಯಲ್ಲಿ ಬಳೀತಾರೆ ಕೆಲವರು, ಕೆಲವರು ಸೌಟಲ್ಲಿ ಬಿಡ್ತಾರೆ. ಆ ಥರ ರೊಟ್ಟಿ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗೂ ಕೂಡ ಇರುತ್ತೆ, ಸಾಫ್ಟಾಗಿ ಬೇಕು ಅನ್ನೋರ್ಗೂ ಸ್ವಲ್ಪ ಸಾಫ್ಟಾಗೂ ಕೂಡ ಇರುತ್ತೆ. ಹಾಗಾಗಿ ಆ ರೊಟ್ಟಿನೂ ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಅಂತೇಳಿ ನಾನು ತಲೆಕಾಲನ್ನ ತರಿಸಿದ್ದೆ. ನಮ್ಮ ಅಕ್ಕ ಮಧ್ಯಾಹ್ನದ ಮೇಲೆ ಹೋಗ್ತಾಳೆ, ಅಷ್ಟರಲ್ಲಿ ಸಾಂಬಾರು ಮಾಡೋಣ ಅಂತೇಳಿ ತಲೆಕಾಲು ತರಿಸಿದ್ದೀನಿ. ತುಂಬ ದಿನ ಆಗಿತ್ತು ನಮ್ಮ ಮನೇಲಿ ತಲೆಕಾಲೆಲ್ಲ ತಗೊಬಂದು. ಮೈ ಮೈಸೂರಲ್ಲಿ ಏನಿಲ್ಲಪ್ಪ, ಎಲ್ಲ ಥರದ ಮಟನ್ನು ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಮಟನ್ ಆಗಲಿ ಚಿಕನ್ ಆಗಲಿ ಎಲ್ಲ ಸಿಗುತ್ತೆ.
ಬಾಯ್.
ಹಾಗಾಗಿ ನಾನು ಕೂಡ ತಲೆಕಾಲು ತರಿಸಿದ್ದೆ. ಹಾಗೆ ನಮ್ಮ ಅಕ್ಕನೂ ಕೂಡ ಹೊರಟ್ಲು ಊರಿಗೆ, ಹಾಗೆ ರಾಗು ಬಿಟ್ಕೊಡೋಕ್ಕೆ ಅಂತೇಳಿ ಹೋಗ್ತಾ ಇದ್ದಾರೆ.
ನಿಧಾನ ಕೂತ್ಕೋ.
ಇನ್ನು ನಮ್ಮದು ಕೂಡ ಇವತ್ತು ಊಟ ಆಗಿಲ್ಲ. ಹಾಗಾಗಿ ಅವಳನ್ನ ಬಿಟ್ಟು ಬಂದಮೇಲೆ ಸ್ವಲ್ಪ ನಾವು ತಿಂಡಿ ತಿಂದಿದ್ದೇ ಲೇಟ್ ಆಗಿದ್ದರಿಂದ ನಾನೇನು ಮುದ್ದೆ ಮಾಡೋಕ್ಕೆ ಹೋಗಲಿಲ್ಲ, ರೈಸ್ ಮಾತ್ರ ಮಾಡ್ಕೊಂಡಿದ್ದೀನಿ.
ಬಾಯ್ ಬಾಯ್.
ಹಾಗಾಗಿ ರೈಸ್ ತಿನ್ ಊಟನೇ ಮಾಡೋಣ, ಮಧ್ಯಾಹ್ನಕ್ಕೆ ಬೇ ರಾತ್ರಿಗೆ ಬೇಕಾದರೆ ಮುದ್ದೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿ ಅಂದ್ಕೊಂಡೆ. ನಮ್ಮ ಶ್ರಾವಣ್ಯ ಅಂತೂ ಮಟನ್ ಅಂದರೆ ಒಂದು ಪೀಸು ಮುಟ್ಟಲ್ಲ, ಚಿಕನ್ ಸಾಂಬಾರು ಕೂಡ ತಿನ್ನಲ್ಲ ಅವಳು. ಚಿಕನ್ ಸಾಂಬಾರು ಮಾಡಿದ್ರೆ ಚಿಕನ್ ತಿನ್ನಲ್ಲ, ಈ ಥರ ಫ್ರೈ ಕಬಾಬ್ ಮಾಡಿದ್ರೆ ಮಾತ್ರ ಅವಳು ತಿನ್ನೋಂಥದ್ದು.
ನಾನೇನು ಫೋರ್ಸ್ ಮಾಡೋದಕ್ಕೆ ಹೋಗೋದಿಲ್ಲ ಚಿಕನ್ಗಳು ತಿನ್ನಲೇಬೇಕು ಅಂತೇಳಿ. ಮಟನ್ ಚಿಕನ್ ಅವಳಿಗೆ ಯಾವಾಗ ಇಷ್ಟ ಆಗುತ್ತೆ ಆವಾಗ ತಿನ್ನಲಿ ಅಂತೇಳಿ. ಅದರಲ್ಲೂ ಈಗ ಈ ವಯಸ್ಸಲ್ಲಿ ಅವಳಿಗೆ ಜಾಸ್ತಿ ಏನು ಚಿಕನ್ ಕೊಡಬಾರ್ದು ಅಂತಲೂ ಕೂಡ ತುಂಬ ಜನ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಜಾಸ್ತಿ ಫೋರ್ಸೇ ಮಾಡೋಕ್ಕೋಗಲ್ಲ ಅವಳು ತಿನ್ನು ಅಂತ. ಹಾಗಾಗಿ ರಾಘು ಕೂಡ ಊಟದ ಜೊತೆಗೆ ಯಾವುದೋ ಒಂದು ಜ್ಯೂಸ್ ಕೂಡ ತಗೊಬಂದಿದ್ರು, ಚೆನ್ನಾಗಿರುತ್ತೆ ಅಂತೇಳಿ. ಊಟ ಎಲ್ಲ ಆದಮೇಲೆ ನನಗೆ ಶ್ರಾವಣಿಗೆ ಇಬ್ರಿಗೂ ಒಂದೇ ಥರ ಸೀರೆನ ಬುಕ್ ಮಾಡಿದ್ದೆ. ಹಬ್ಬಕ್ಕೆ ಹೊಲ್ಕೊಳ್ಳೋಣ, ಲಂಗ ದಾವಣಿನಾದರೂ ಹೊಲ್ಕೊಳ್ಳೋಣ ಅಂತ. ಲಂಗ ದಾವಣಿ ಹಾಕೋಬೇಕು ಅಂತ ತುಂಬ ಆಸೆ ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ಕೊಟ್ಟಿರುವಂತಹ ದುಡ್ಡಿಗೆ ಇದು ವರ್ತಲ್ಲ ಅಂತ ಅನ್ನಿಸ್ತು ತುಂಬಾ. ಅಂದರೆ ಕಲರು ಎಲ್ಲ ಚೆನ್ನಾಗಿತ್ತು. ಇದಕ್ಕೆ ಗೋಲ್ಡ್ ಕಲರ ಅಥವಾ ಯಾವುದೋ ಯಾವ ಕಲರಾದರೂ ಮ್ಯಾಚ್ ಮಾಡ್ಕೊಂಡು ದಾವಣಿ ತೊಗೋಬೋದಿತ್ತು. ಬಟ್ ನಂಗೆ ಸೀರೆ ಅಷ್ಟು ಇಷ್ಟ ಆಗಲಿಲ್ಲ ಕ್ವಾಲಿಟಿ. ನಾನು ನೋಡಿದ್ದು ಇಮೇಜ್ಗೂ ಅಲ್ಲಿ ಅಲ್ಲಿ ಬಂದಿದ್ದಕ್ಕೂ ತುಂಬಾ ಡಿಫ್ರೆಂಟ್ ಇತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಎರಡು ಸೀರೆನೂ ನಾನು ರಿಟರ್ನ್ ಕಳಿಸ್ಬಿಟ್ಟೆ. ಬಟ್ ಅಷ್ಟು ದುಡ್ಡಿಗೆ ಇದು ವರ್ತಲ್ಲ. ನಾನು ಆಲ್ಮೋಸ್ಟು ಒಂದು ಸಾವಿರ ಇತ್ತು ಅದು, ಒಂದು ಸಾವಿರನೇ ಎರಡು ಸಾವಿರ ಕೊಟ್ಟು ತೊಗೊಂಡಿದ್ದು. ಹಾಗಾಗಿ ನೋಡೋಣ, ಆದರೆ ಅಂಗಡಿಗೆ ಹೋಗಿ ಆದರೆ ಅಂಗಡಿಗೆ ಹೋಗ್ಬಿಟ್ಟು ತೊಗೊಬರ್ತೀನಿ, ಇಲ್ಲ ಅಂದರೆ ಈ ವರ್ಷ ಸುಮ್ಮನೆ ಇರೋದ್ರಲ್ಲೇ ಹೆಂಗೋ ಮೇಂಟೈನ್ ಮಾಡ್ಕೊತೀನಿ. ಇಲ್ಲ ನೆಕ್ಸ್ಟ್ ಯಾವುದಾದ್ರೂ ಹಬ್ಬಕ್ಕೆ ಇಬ್ರಿಗೂ ಒಂದೇ ಸರ ಒಂದೇ ಥರ ಲೆಹೆಂಗಾನ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.